ಬಂಧಿಸಲೇಬೇಕು, ಬಂಧಿಸಲೇಬೇಕು. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರಮೇಶ್ ಕತ್ತಿಗೆ, ನಾಲಾಯಕ್ ರಮೇಶ್ ಕತ್ತಿಗೆ, ನಾಲಾಯಕ್ ರಮೇಶ್ ಕತ್ತಿಗೆ, ನಾಲಿಗೆ ಹರಿಬಿಟ್ಟ ರಮೇಶ್ ಕತ್ತಿಗೆ ಬಂಧಿಸಲೇಬೇಕು. ಇವತ್ತು ಗೋಡಚಿ ಗ್ರಾಮದಲ್ಲಿ ಎಲ್ಲ ವಾಲ್ಮೀಕಿ ಸಮಾಜ ಕುಲ ಬಾಂಧವರು ನಿನ್ನೆ ಕೂಡ Ramdurg ತಾಲೂಕಿನಲ್ಲಿ ನಾವು ಏನು 19ನೇ ತಾರೀಕು DCC bank ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅವರು ಏನು ನಮ್ಮ ವಾಲ್ಮೀಕಿ ನಾಯಕ ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ರು. ಅದರ ವಿರುದ್ಧ ನಿನ್ನೆ ಕೂಡ Ramdurgದಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ಇವತ್ತು ಕೂಡ ನಮ್ಮ ಗೊಡಚಿ ಗ್ರಾಮದಲ್ಲಿ ಎಲ್ಲ ನಮ್ಮ ನಾಯಕ ಸಮಾಜದವರು ಕೂಡಿ ಏನ ಕತ್ತಿನ ಒಂದು ಬಂಧಿಸಲೇಬೇಕು ಅನ್ನೋ ಇದರಿಂದ ಇವತ್ತು ನಾವು ಒಂದು ಇಲ್ಲಿ ಹೋರಾಟ ಮಾಡುವ ಮುಖಾಂತರ ಕತ್ತಿನ ಬಂಧಿಸಲೇಬೇಕು ಅಂದು ನಮ್ದೊಂದು ಇದೆ. ಏನಾಗಿ ಹರಕುಬಾಯಿ ಆ ಕತ್ತಿನ ಬಂಧಿಸಲೇಬೇಕು. ಏನಾಗಿದೆ ಅಂತಂದ್ರೆ ಇವತ್ತಿನ ಸಮಾಜದಲ್ಲಿ ಏನು ನಮ್ಮ ನಾಯಕ ಸಮಾಜ, ನಮ್ಮ ಬೇಡ ಸಮಾಜದಲ್ಲಿ ದಿನಕ್ಕೊಂದು ಇಂಥ ಘಟನೆಗಳು, ಸಾವಿರಾರು ಜನ ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಮಾಡ್ತಾ ಬಂದಿರುತ್ತಾರೆ. ಬಂದ್ರು ಕೂಡ ನಾವು ಕೇಸ್ ಮಾಡಿದ್ರು ಕೂಡ ಕೆಲವೊಂದು ಅಧಿಕಾರಿಗಳು ದುರುಪಯೋಗ ತಗೋತಾ ಇದ್ದಾರೆ. ಏನಾಗಿದೆ ಅಂದ್ರೆ ಆರೋಪಿಗಳು ಸಂಬಂಧಪಟ್ಟ ಪೊಲೀಸ್ ಮುಂದೆ ಅಡ್ಡಾಡ್ತಾ ಇದ್ರೂ ಕೂಡ ಬಂಧಿಸಲಾಗದಂತ ಪರಿಸ್ಥಿತಿಯೊಳಗೆ ಇವತ್ತಿನ ಅಧಿಕಾರಿಗಳು ಬಂದು ನಿಂತಿದ್ದಾರೆ. ಅವರ ರಾಜಕೀಯ ಒತ್ತಡ ಇರಬಹುದು. ಆದ್ರೆ ನಾನು ಹೇಳೋದು ಇಷ್ಟೇ, ಈ ತರ ನಮ್ಮ ನಾಯಕ ಸಮಾಜ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಆಗ್ತಾ ಇದೆ ಅಂತ ಮಾಡ್ತಾ ಇರುವಂತ ನಾಯಕಗಳನ್ನು ಬಂಧಿಸಬೇಕು. ಬಂಧಿಸಿದ ಆಗ ಮಾತ್ರ ಈ ನಮ್ಮ ನಾಯಕ ಸಮಾಜಕ್ಕೆ ಒಂದು ಗೌರವ ಸಿಗತ್ತೆ. ಇಲ್ಲ ಅಂತಂದ್ರೆ ಈ ನಮ್ಮ ನಾಯಕ ಸಮಾಜ ಇವಾಗ ಶತಮಾನದಿಂದ ತುಳಿತಕ್ಕೆ ಒಳಗಾದಂತ ನಮ್ಮ ಸಮಾಜ ನಮ್ಮನ್ನು ಇದೇ ತರ ತುಳ್ಕೊಂತ ಹೋದ್ರೆ ಮುಂದೆ ಬರುವಂತ ದಿನಮಾನದೊಳಗ ಇವತ್ತಿಗೆ ನಮಗೆ ಇದೇ ತರ ನಮಗೆ ಈ ತರ ಆಗ್ತಾ ಇದೆ ಅಂದ್ರೆ ನಾಳೆ ನಮ್ಮ ಮಕ್ಕಳ, ನಮ್ಮ ಮೊಮ್ಮಕ್ಕಳ ಪರಿಸ್ಥಿತಿ ಹೇಗೆ ಬರಬಹುದು? ತಂದೆ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಇಷ್ಟು ಪ್ರಬಲವಾಗಿದ್ರು ಕೂಡ ಇವತ್ತಿಗೆ ನಮ್ಮ ಮೇಲೆ ದೌರ್ಜನ್ಯಗಳು ನಡೀತಾ ಇದ್ದಾವೆ. ಆದರೆ ಇದೇ ತರ ಆಗಬಾರ್ದು. ಏನು ದಬ್ಬಾಳಿಕೆ ಮಾಡಿದಂತ ಪುಡಾರಿಗಳು ಏನಿದ್ದಾರೆ ಅವ್ರನ್ನು ಬಂಧಿಸಬೇಕು. ಬಂಧಿಸಿ ಈ ನಮ್ಮ ನಾಯಕ ಸಮಾಜಕ್ಕೆ ನ್ಯಾಯ ಒದಗಿಸುವಂತ ಕೆಲಸ ಈ ಮುಂದಿನ ದಿನಮಾನಕ್ಕೆ ಆಗಬೇಕು. ಒಂದೇಳೆ ಆಗದೆ ಇದ್ರೆ ಇದೇ ತರ ಈಗೇನು ಮಾನ್ಯ ಒಂದು ಕೆಲವೊಂದು ಘಟನೆಗಳು ಆಗಿದಾವೆ, ನಮ್ಮಲ್ಲಿ ಕೂಡ ಆಗಿದಾವೆ. ಆಗದೆ ಇದ್ರೆ ಮುಂದಿನ ಕೂಡ ಇಡೀ ರಾಜ್ಯ ತುಂಬಾ ನಮ್ಮ ನಾಯಕ ಸಮಾಜ ಉಗ್ರವಾದ ಹೋರಾಟ ಮಾಡೋಕೆ ನಾವು ಶತಸಿದ್ಧವಾಗಿ ಇದ್ದೀವಿ ಅಂತ ಹೇಳಿ ಕೇಳಿದ್ರೆ ಇದಕ್ಕೆ ಈ ರಾಜ್ಯಕ್ಕೆ ಒಂದು ಸಂದೇಶ ಕೊಡೋಕೆ ನಾನು ಹೇಳಿಕೆ.